ನಮಸ್ಕಾರ ಸ್ನೇಹಿತರೆ, bhakthivaibhava ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಇನ್ನೇನು ಕೆಲವೇ ದಿನಗಳಲ್ಲಿ tulasivivaha ಶುರುವಾಗ್ತಿದೆ, ಅಂದರೆ tulasihabba ಅಂತಲೇ ಹೇಳ್ಬೋದು. ಹಿಂದೂ ಸಂಪ್ರದಾಯದ ಪ್ರಕಾರ ತುಳಸಿ ವಿವಾಹವನ್ನು ಹೇಗೆ ಮಾಡೋದು, ಹಾಗೆ ತುಳಸಿ ವಿವಾಹವನ್ನು ಮಾಡಿದ್ರೆ ಯಾವ ರೀತಿ ಪ್ರಯೋಜನ ನಮಗೆ ಸಿಗುತ್ತೆ, ಯಾವ ದೇವರಿಗೆ ತುಳಸಿ ವಿವಾಹವನ್ನು ಅರ್ಪಣೆ ಮಾಡಬೇಕು, ಹಾಗೆ tulasivivaha ಮಾಡೋದ್ರಿಂದ ನಮಗೆ ಹಣದ ಹರಿವು ಹೆಚ್ಚಾಗುತ್ತೆ, ಯಾಕೆ ನಾವು ತುಳಸಿ ವಿವಾಹವನ್ನು ಮಾಡಬೇಕು ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, tulasivivaha ಎರಡು ಸಾವಿರದ ಇಪ್ಪತ್ತೈದು november ಎರಡರಂದು ಬಂದಿದೆ ಅಂತಲೇ ಹೇಳ್ಬೋದು. ಭಗವಾನ್ ವಿಷ್ಣುವಿನ ತುಳಸಿಯ ವಿವಾಹವನ್ನು ಆಚರಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಭಗವಾನ್ ವಿಷ್ಣುವಿಗೆ ಪ್ರಿಯವಾದದ್ದು ತುಳಸಿ, ಅನ್ ಅದಕ್ಕೋಸ್ಕರ ತುಳಸಿ ವಿವಾಹವನ್ನು ನಾವು ಆಚರಣೆ ಮಾಡ್ತೀವಿ ಅಂತಲೇ ಹೇಳ್ಬೋದು. tulasivivaha ಬಂದ್ಬಿಟ್ಟು ವಿಷ್ಣುವಿನ ಅವತಾರವಾದ ಶ್ರೀ krishna ನು ತುಳಸಿ ಗಿಡದೊಂದಿಗೆ ನಡೆಸುವ ಪೌರಾಣಿಕ ವಿವಾಹವಾಗಿದೆ. ಹೌದು ಸ್ನೇಹಿತರೆ, ಭಗವಾನ್ ವಿಷ್ಣುವಿನ ಅವತಾರ ಒಂದು ಶ್ರೀಕೃಷ್ಣನ ಅವತಾರ ಅಂತ ಅನ್ಬೋದು. ಶ್ರೀಕೃಷ್ಣನಿಗೂ ಕೂಡ ತುಳಸಿ ಅಂದರೆ ತುಂಬಾ ಇಷ್ಟ. ಈ ಇದೊಂದು ಪೌರಾಣಿಕ ವಿವಾಹ ಅಂದರೆ ತುಳಸಿಯೊಂದಿಗೆ ನಡೆಸುವ ಪೌರಾಣಿಕ ವಿವಾಹವಾಗಿದೆ ಅಂತಲೇ ಹೇಳ್ಬೋದು. ಹಿಂದೂ ಪುರಾಣಗಳಲ್ಲಿ ತುಳಸಿಯನ್ನು lakshmi ದೇವಿಯ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ದೇವರು ಮತ್ತು ದೇವತೆಗಳ ಏಕತೆಯನ್ನು ದೇಶದಾದ್ಯಂತ ಬಹಳ ವೈಭವ ಮತ್ತು ಪ್ರದರ್ಶನದೊಂದಿಗೆ ಆಚರಿಸಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಬಂದ್ಬಿಟ್ಟು ಹಿಂದೂ ಒಂದು ಹಿಂದೂಗಳಿಗೆ ದೊಡ್ಡ ಹಬ್ಬನೇ ಅಂತಲೇ ಹೇಳ್ಬೋದು. ಹಾಗೆ tulasivivaha ಎರಡು ಸಾವಿರದ ಇಪ್ಪತ್ತೈದು november ಎರಡು ಭಾನುವಾರದಂದು ಇನ್ನು ಕೆಲವೇ ದಿನಗಳು ಬಾಕಿ ಇದ್ದಾವೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ಸಮಯದಲ್ಲಿ ನಾವು ತುಳಸಿಯ ವಿವಾಹವನ್ನು ಮಾಡಬೇಕಪ್ಪ ಅಂತ ಅಂದರೆ, ದ್ವಾದಶಿ ತಿಥಿ ಸಮಯ ಬಂದ್ಬಿಟ್ಟು november ಎರಡು ಭಾನುವಾರದಂದು ಏಳು ಮೂವತ್ತೆರಡು ಬೆಳಗ್ಗೆ, ಹಾಗೆ november ಮೂರು ಬೆಳಗ್ಗೆ ಐದು ಏಳರಿಂದ ನೀವು ಪೂಜೆಯನ್ನು ಮಾಡ್ಬೋದಾಗುತ್ತೆ. ಹಾಗೆ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ತುಳಸಿ ವಿವಾಹವನ್ನು ಆಚರಿಸಲಾಗುತ್ತದೆ. ಪ್ರಬೋಧಿನಿ ಏಕಾದಶಿ ಮತ್ತು ಕಾರ್ತಿಕ ಪೂರ್ಣಿಮೆಯ ನಡುವೆ ಯಾವುದೇ ಸಮಯದಲ್ಲಿ ಈ ಸಮಾರಂಭವನ್ನು ನೀವು ಆಚರಿಸಬಹುದಾದರೂ ಕೆಲವು ಸ್ಥಳಗಳಲ್ಲಿ ಇದನ್ನು ಐದು ದಿನಗಳ ಕಾಲ ಆಚರಿಸಲಾಗುತ್ತದೆ ಅಂತಲೇ ಹೇಳ್ತಿದ್ದಾರೆ. ಇದು ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನದಂದು ಕೊನೆಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ತುಳಸಿ ವಿವಾಹವು ಮಳೆಗಾಲದ ಅಂತ್ಯ ಮತ್ತು ಹಿಂದೂ ವಿವಾಹ ಋತುವಿನ ಆರಂಭವನ್ನು ಸೂಚಿಸುತ್ತದೆ. ತುಳಸಿ ವಿವಾಹದ ನಿಜವಾದ ದಿನವು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ತುಂಬಾನೇ ಭಿನ್ನವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬಂದು ಭಾರತದಾದ್ಯಂತ ವಿವಾಹಿತ ಮಹಿಳೆಯರು ತಮ್ಮ ಪತಿ ಮತ್ತು ಕುಟುಂಬ ಸದಸ್ಯರ ಯೋಗಕ್ಷೇಮಕ್ಕಾಗಿ ತುಳಸಿ ವಿವಾಹವನ್ನು ಆಚರಿಸ್ತಾರೆ. ಅಂದರೆ tulasivivaha ಪೂಜೆಯನ್ನು ಆಚರಣೆ ಮಾಡ್ತಾರೆ. ಹಿಂದೂಗಳು ತುಳಸಿ ಸಸ್ಯವನ್ನು ಪರಿಗಣಿಸುತ್ತಾರೆ ಮತ್ತು ತುಳಸಿಯನ್ನು ಸ್ವತಃ ವೃಂದ ಎಂದು ಜನಿಸಿದ ದೇವಿಯ ಅವತಾರವೆಂದು ನಂಬಲಾಗುತ್ತದೆ ಅಂತಲೇ ಹೇಳ್ಬೋದು. ಯುವತಿಯರು ವೈವಾಹಿಕ ಆನಂದವನ್ನು ಪಡೆಯಲು ಪೂರ್ಣ ಭಕ್ತಿಯಿಂದ lakshmi ದೇವಿಯನ್ನು ಪ್ರಾರ್ಥಿಸುತ್ತಾರೆ. ಉತ್ತಮ ಗಂಡಂದಿರನ್ನು ಪಡೆಯಲು ಯುವ ಅವಿವಾಹಿತ ಮಹಿಳೆಯರು ತುಳಸಿ ವಿವಾಹದ ಆಚರಣೆಗಳನ್ನು ಸಹ ಆಚರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ನೀವು, ತುಳಸಿಯ ಒಂದು ಈ ಒಂದು ವಿವಾಹ ಮಾಡಿದ್ರೆ ಉತ್ತಮ ಗಂಡಂದಿರನ್ನು ಪಡಿಬೋದು, ಹಾಗೆ ಹಣದ ಹರಿವನ್ನು ಪಡೆಯೋದಕ್ಕೋಸ್ಕರ ಈ ಒಂದು ಪೂಜೆಯನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ತುಳಸಿ ವಿವಾಹದ ಆಚರಣೆಗಳು ಹೇಗಿರುತ್ತಪ್ಪ ಅಂತಂದರೆ, ತುಳಸಿಯೊಂದಿಗೆ ಶ್ರೀ ಕೃಷ್ಣನ ವಿವಾಹ ಸಮಾರಂಭವು ಯಾವುದೇ ಸಾಂಪ್ರದಾಯಿಕ ಹಿಂದೂ ವಿವಾಹದಂತೆಯೇ ಇರುತ್ತೆ ಅಂತಲೇ ಹೇಳ್ಬೋದು. ವಿವಿಧ ದೇವಾಲಯಗಳಲ್ಲಿ ಆಚರಣೆಗಳನ್ನು ಆಚರಿಸಲಾಗುತ್ತದೆ. ಆದಾಗ್ಯೂ ಒಬ್ಬರು ತಮ್ಮ ಮನೆಯಲ್ಲಿ ತುಳಸಿ ವಿವಾಹವನ್ನು ಸುಲಭವಾಗಿ ಮಾಡ್ಕೋಬೋದು. ಅಂದರೆ ಮನೆಯಲ್ಲೇ ತುಳಸಿ ಗಿಡ ಇದ್ದರೆ ನೀವು ಆ ವಿವಾಹವನ್ನು ಸುಲಭವಾಗಿ ಮಾಡ್ಬೋದು ಅಂತಲೇ ಹೇಳ್ತಿದ್ದಾರೆ. ಇದಾದ ನಂತರ ತುಳಸಿ ವಿವಾಹವನ್ನು ಆಚರಿಸುವವರು ನಿಜವಾದ ಸಮಾರಂಭಗಳು ಪ್ರಾರಂಭವಾಗುವ ಸಂಜೆಯವರೆಗೆ ಉಪವಾಸವನ್ನು ಕೂಡ ನೀವು ಆಚರಣೆ ಮಾಡಬೇಕಾಗುತ್ತೆ. ಕಬ್ಬಿನ ಕಾಂಡಗಳನ್ನು ಮುಚ್ಚಿ ತುಳಸಿ ಗಿಡದ ಸುತ್ತಲೂ ಆಕರ್ಷಕವಾದ ಮಂಟಪವನ್ನು ಮಾಡಿ ವರ್ಣರಂಜಿತ ರಂಗೋಲಿಯಿಂದ ಅಲಂಕರಿಸಲಾಗುತ್ತೆ. ನಂತರ ತುಳಸಿ ಗಿಡವನ್ನು ಭಾರತೀಯ ವಧುವಿನಂತೆ ಪ್ರಕಾಶಮಾನವಾದ ಸೀರೆ, ಕಿವಿಯೋಲೆಗಳು ಮತ್ತು ಇತರ ಆಭರಣಗಳಿಂದ ಸುಂದರವಾಗಿ ಅಲಂಕಾರ ಮಾಡ್ತಾರೆ. ತುಳಸಿ ಗಿಡದ ಮೇಲೆ ಕುಸುಮ ಪುಡಿ ಹಾಗೆ ಅರಿಶಿಣವನ್ನು ಕೂಡ ನೀವು ಹಚ್ಚಬೇಕಾಗತ್ತೆ. ಕಾಗದದ ಮೇಲೆ ಚಿತ್ರಿಸಿದ ಮುಖವನ್ನು ತುಳಸಿ ಗಿಡದ ಮೇಲೆ ಹಾಕಲಾಗುತ್ತದೆ. ಅದಕ್ಕೆ ಮೂಗಿನ ಉಂಗುರ ಮತ್ತು ಬಿಂದಿಯನ್ನು ಸಹ ಜೋಡಿಸಲಾಗುತ್ತದೆ. ಅಂದರೆ ನೀವು ತುಳಸಿಯನ್ನು ರೆಡಿ ಮಾಡಬೇಕು ಅಂತ ಇದ್ದರೆ ಈ ರೀತಿ ರೆಡಿ ಮಾಡಿದ್ರೆ, ಅಂದರೆ ಒಂದು ವಧುವಿನ ರೀತಿ ರೆಡಿ ಮಾಡಿದ್ರೆ ತುಳಸಿಗೂ ತುಂಬಾನೇ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವರನನ್ನು ಹಿತ್ತಾಳೆಯ ವಿಗ್ರಹ ಅಥವಾ ವಿಷ್ಣುವಿನ ಚಿತ್ರವಾಗಿ ಚಿತ್ರಿಸಲಾಗುತ್ತದೆ. ಕೆಲವೊಮ್ಮೆ ವಿಷ್ಣುವಿನ ಸಂಕೇತವಾದ ಶಾಲಿಗ್ರಾಮ ಶಿಲೆಯನ್ನು ಸಹ ಪೂಜೆಗೆ ಬಳಸಲಾಗುತ್ತದೆ. ನಂತರ krishna ಅಥವಾ ವಿಷ್ಣುವಿನ ಚಿತ್ರವನ್ನು ಧೋತಿಯಿಂದ ಮುಚ್ಚಲಾಗುತ್ತದೆ. ಅಂದರೆ ವಧು ರೆಡಿ ಆದಮೇಲೆ ವರನನ್ನು ಕೂಡ ನೀವು ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರ krishna ಅಥವಾ ವಿಷ್ಣುವಿನ ಚಿತ್ರವನ್ನು ನೀವು ಬಿಡಿಸಿ ಅದನ್ನು ಧೋತಿಯಿಂದ ಕೂಡ ನೀವು ಅಲಂಕಾರ ಮಾಡ್ಬೋದು ಅಂತ. ಈ ಅದ್ಧೂರಿ ಸಂದರ್ಭಕ್ಕಾಗಿ ವಿಶೇಷ ಸಸ್ಯಾಹಾರಿ ಊಟವನ್ನು ಕೂಡ ತಯಾರು ಮಾಡಲಾಗುತ್ತದೆ. ಹೆಚ್ಚಿನ ಮನೆಯ ಪೂರಿಗಳಲ್ಲಿ ಅನ್ನ ಮತ್ತು ದಾಲು, ಕೆಂಪು ಕುಂಬಳಕಾಯಿ, ತರಕಾರಿ ಮತ್ತು ರುಚಿಕರವಾದ ಸಿಹಿಗೆಣಸು ಖೀರನ್ನು ತಯಾರು ಮಾಡಲಾಗುತ್ತೆ. ಮದುವೆಯ ವಿಧಿವಿಧಾನಗಳು ಪೂರ್ಣಗೊಂಡ ನಂತರ ಸಿದ್ಧಪಡಿಸಿದ ಆಹಾರವನ್ನು ಭೋಗ್ಗಾಗಿ ಪಕ್ಕಕ್ಕೆ ಇಡಲಾಗುತ್ತದೆ ಅಥವಾ ನಿಜವಾದ ಸಮಾರಂಭವು ಸಂಜೆ ಪ್ರಾರಂಭವಾಗುತ್ತದೆ. ವಿವಾಹ ಸಮಾರಂಭದ ಭಾಗವಾಗಿ ವಿವಾಹಕ್ಕೂ ಮೊದಲು ವಿಷ್ಣು ಮತ್ತು ತುಳಸಿ ಇಬ್ಬರಿಗೂ ಸ್ನಾನ ಮಾಡಿಸಿ ಹೂವುಗಳಿಂದ ಅಲಂಕಾರ ಮಾಡಲಾಗುತ್ತದೆ. ಹಾಗೆ ಸಮಾರಂಭಕ್ಕಾಗಿ ದಂಪತಿಗಳನ್ನು ಒಟ್ಟಿಗೆ ಜೋಡಿಸಲು ಹಳದಿ ದಾರವನ್ನು ಬಳಸಲಾಗುತ್ತದೆ. tulasivivaha ಸಮಾರಂಭವನ್ನು ಪುರೋಹಿತರು ಮಾಡಬಹುದು ಅಥವಾ ಮನೆಯಲ್ಲಿರುವ ಮಹಿಳೆಯರು ಸಾಮೂಹಿಕವಾಗಿ ಪೂಜೆಯನ್ನು ಮಾಡಬಹುದು. ಈ ಆಚರಣೆಯನ್ನು ಎಲ್ಲ ವಯಸ್ಸಿನ ಮಹಿಳೆಯರು ಕೂಡ ಮಾಡಬಹುದು. ಆದರೆ ವಿಧವೆಯರು ಮಾತ್ರ tulasivivaha ಸಮಾರಂಭದಲ್ಲಿ ಭಾಗವಹಿಸಲು ಅವಕಾಶ ಇರೋದಿಲ್ಲ. ವಿವಾಹ ಸಮಾರಂಭ ಆದ್ಯಂತ ಮಂತ್ರಗಳನ್ನು ಕೂಡ ಪಠಿಸಲಾಗುತ್ತದೆ. ವಿವಾಹ ವಿಧಿಗಳು ಪೂರ್ಣಗೊಂಡ ನಂತರ ಭಕ್ತರು ನವವಿವಾಹಿತರ ಮೇಲೆ ಸಿಂಧೂರ ಬೆರೆಸಿದ ಅಕ್ಕಿಯನ್ನು ಸುರಿಯುತ್ತಾರೆ. ಪೂಜೆಯ ನಂತರ ತುಳಸಿ ಆರತಿಯನ್ನು ಕೂಡ ಹಾಡಲಾಗುತ್ತದೆ. ಹಾಗೆ ಆರತಿ ಮುಗಿದ ನಂತರ ಬೇಯಿಸಿದ ಆಹಾರವನ್ನು ಹಣ್ಣುಗಳೊಂದಿಗೆ ಭೋಗೆಂದು ಅರ್ಪಿಸಲಾಗುತ್ತದೆ. ನಂತರ ಪ್ರಸಾದವನ್ನು ಕುಟುಂಬ ಸದಸ್ಯರು ಮತ್ತು ಇತರ ಅತಿಥಿಗಳೊಂದಿಗೆ ಒಟ್ಟಿಗೆ ಸೇವಿಸಲಾಗುತ್ತದೆ. tulasivivahaವನ್ನು ಆಚರಿಸುವ ವ್ಯಕ್ತಿಯು ತುಳಸಿ ದೇವಿಯು ಭಕ್ತನ ದೇಹವನ್ನು ಪ್ರವೇಶಿಸುವ ಸಂಕೇತವಾದ ತುಳಸಿ ಎಲೆಯನ್ನು ಸಹ ತಿನ್ನಬೇಕಾಗತ್ತೆ. ನಂತರ ಸಿಹಿ ತಿಂಡಿಗಳ ರೂಪದಲ್ಲಿ ಪ್ರಸಾದವನ್ನು ಎಲ್ಲರಿಗೂ ಕೂಡ ವಿ ವಿತರಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ tulasivivaha ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ಸಮಯ ಯಾವುದಪ್ಪ ಅಂತಂದರೆ november ಎರಡನೇ ತಾರೀಕು ಬೆಳಗ್ಗೆ ಏಳು ಮೂವತ್ತ ಎರಡರಿಂದ ಹಾಗೆ ಸೂರ್ಯಾಸ್ತದ ನಂತರ ಅಂದರೆ november ಎರಡನೇ ತಾರೀಕು ಸಂಜೆ ಐದು ನಲವತ್ನಾಲ್ಕರಂದು ನೀವು ಪೂಜೆಯನ್ನು ಮಾಡ್ಬೋದು. ಹಾಗೆ ದ್ವಾದಶಿ ತಿಥಿ ಬಂದ್ಬಿಟ್ಟು november ಎರಡು ಬೆಳಗ್ಗೆ ಏಳು ಮೂವತ್ತ ಎರಡರಿಂದ ಸಮಯ ನಮ ಇನ್ನೂ ಒಂದು ಬಂದ್ಬಿಟ್ಟು november ಮೂರು ಬೆಳಗ್ಗೆ ಐದು ಏಳು ಇಲ್ಲಿವರೆಗೂ ನೀವು ಪೂಜೆಯನ್ನು ಮಾಡ್ಬೋದು ಅಂತಲೇ ಹೇಳ್ತಿದ್ದಾರೆ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಲ್ಲದ ದಂಪತಿಗಳು ತುಳಸಿ ವಿವಾಹದ ವೆಚ್ಚವನ್ನು ಕೂಡ ಭರಿಸುತ್ತಾರೆ. ಅವರು ತುಳಸಿಯ ಪೋಷಕರಂತೆ ವರ್ತಿಸುತ್ತಾರೆ ಮತ್ತು ತಮ್ಮ ಮಗಳು ತುಳಸಿಯನ್ನು ವಿಷ್ಣುವಿಗೆ ದಾನ ಮಾಡುವ ಕನ್ಯಾದಾನವನ್ನು ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. tulasivivaha ಸಂದರ್ಭದಲ್ಲಿ ಎಲ್ಲ ವಧುವಿನ ಕಾಣಿಕೆಗಳನ್ನು ನಂತರ ಬ್ರಾಹ್ಮಣ ಪುರೋಹಿತರಿಗೆ ನೀಡಲಾಗುತ್ತದೆ. ಯಾವುದೇ ಹಿಂದೂ ವಿವಾಹ ಸಮಾರಂಭದಂತೆ ತುಳಸಿ ವಿವಾಹವನ್ನು ಸಹ ಪೂರ್ಣ ಉತ್ಸಾಹ ಮತ್ತು ಉತ್ಸಾಹದಿಂದ ಆಚರಿಸಲಾಗುತ್ತದೆ ಅಂತಲೇ ಹೇಳ್ಬೋದು. ಈ ಶುಭ ವಿವಾಹ ಸಮಾರಂಭವನ್ನು ನಡೆಸುವ ಮೂಲಕ ಮಹಿಳೆಯರು ತಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತನ್ನು ತರಲು ಬಯಸುತ್ತಾರೆ ಅಂತಲೇ ಹೇಳ್ಬೋದು. ಇದಾದ ನಂತರ ಭಾರತದಲ್ಲಿ ವಿವಿಧ ದೇವಾಲಯಗಳಲ್ಲಿ tulasivivaha ಆಚರಣೆಗಳು ಬಹಳ ವೈಭವದಿಂದ ನಡೆಯುತ್ತವೆ. ಸೌರಾಷ್ಟ್ರದಲ್ಲಿರುವ ಎರಡು ಭಗವಾನ್ ರಾಮ ದೇವಾಲಯಗಳಲ್ಲಿ ಆಚರಣೆಗಳು ಹೆಚ್ಚು ವಿಸ್ತಾರವಾಗಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ವಧುವಿನ ದೇವಸ್ಥಾನದಿಂದ ವರನ ದೇವಸ್ಥಾನಕ್ಕೆ ಸೂಕ್ತವಾದ ವಿವಾಹ ಆಮಂತ್ರಣ ಕಳಿಸಲಾಗುತ್ತದೆ. ನೃತ್ಯ ಮತ್ತು ಹಾಡುಗಾರಿಕೆಯ ಭಕ್ತರೊಂದಿಗೆ ವಧುವಿನ ಕಡೆಯವರು ಭಗ ಭವ್ಯವಾದ ಭರತನ ಸ್ವೀಕರಿಸ್ತಾರೆ. ತುಳಸಿಯ ಕನ್ಯಾದಾನ ಮಾಡುವ ಮಕ್ಕಳಿಲ್ಲದ ದಂಪತಿಗಳು ಶೀಘ್ರದಲ್ಲೇ ಮಕ್ಕಳನ್ನು ಕೂಡ ಪಡಿತಾರೆ ಅಂತಲೇ ಹೇಳ್ಬೋದು. ಹಾಗೆ ಹಗಲು ರಾತ್ರಿ ಇಡೀ ಭಜನೆಗಳನ್ನು ಹಾಡಲಾಗುತ್ತದೆ. ಮತ್ತು ವಿಷ್ಣು ತನ್ನ ವಧು ತುಳಸಿಯೊಂದಿಗೆ ಮನೆಗೆ ಹಿಂದಿರುಗಿದಾಗ ಸಮಾರಂಭಗಳು ಕೊನೆಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಹಾಗೆ ತುಳಸಿಯ ವಿವಾಹವು ಭಾರತೀಯ ವಿವಾಹಕ್ಕೆ ಒಂದು ಆದರ್ಶ ಉದಾಹರಣೆಯಾಗಿದೆ ಅಂತಲೂ ಹೇಳ್ಬೋದು. ಸ್ನೇಹಿತರೆ, ನೋಡಿದ್ರಲ್ಲ, ಇನ್ನೇನು november ಎರಡನೇ ತಾರೀಕು tulasi habba ಶುರು ಆಗ್ತಿದೆ. ತುಳಸಿಯನ್ನು tulasivivahaವನ್ನು ನೀವು ಮಾಡಿ ತುಳಸಿ ದೇವಿಯ ಕೃಪೆಗೆ ಪಾತ್ರರಾಗಿ ಅಂತಲೇ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.